ಕೊಟ್ಟರೆ ವರ, ಇಟ್ಟರೆ ಶಾಪ, ಒತ್ತರೆ ವರ, ಒತ್ತರೆ ಜ್ವರ. ಈ ಕಾಳಿಂಗ ಯಾವುದೇ ಕೆಲಸಕ್ಕೂ ಕೈ ಹಾಕಲ್ಲ. ಬಟ್ ಹಾಕಿದರೆ ಆ ಕೆಲಸ ಮಾಡದೆ ನಿದ್ದೆ ಸಹಿತ ಮಾಡುವುದಿಲ್ಲ. ಜಾನಿ, ನೀ ತರುವ ಲಕ್ಷಾಂತರ ರೂಪಾಯಿಗಳನ್ನು ನನ್ನದಾಗಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಕರಿನಾಗರ ಜಾತಿಯ ಕಾಳಿಂಗನೇ ಅಲ್ಲ. ಓಹೋ, ಜಾನಿ ಬರ್ತಾ ಇದ್ದಾನೆ, ಬರಲಿ ಬರಲಿ.
ಯಾರಲ್ಲ ನೀನು? ಹೀಗೇಕೆ ನಿಂತಿರುವೆ? ದಾರಿ ಬಿಡು.
ನಾನ್ಯಾರು? ನಾನ್ಯಾರು ನಿನಗೇನು? ಸುಮ್ಮನೆ ಸುಟ್ಕೇಸ್ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು.
ಜಾಗ ಖಾಲಿ? ನಿನ್ನಂತ ಪಕ್ಷ ಬೆದರಿಕೆಗೆ ಹೆದರುವ ಹೇಡಿಯಲ್ಲ ಈ ಜಾನಿ.
ನಿನ್ನ ವೇದಾಂತ ಕೇಳಲು ಇಲ್ಲಿ ಯಾರೂ ಇಲ್ಲ. ಸುಮ್ಮನೆ ಪ್ರಾಣ ಕಳೆದುಕೊಳ್ಳಬೇಡ. ಸುಟ್ ಕೇಸ್ ಕೊಟ್ಟು ಸಲಾಮ್ ಹೊಡೆದು ಹೊರಟು ಹೋಗು ಇಲ್ಲಿಂದ.
ಪ್ರಾಣಕ್ಕೆ ಹೆದರುವ ಗಂಡಲ್ಲ ಈ ಜಾನಿ. ಸುಟ್ಕೆ ಸಾಸ್ಯವನ್ನು ಬಿಡು, ಇಲ್ಲವಾದರೆ ಪ್ರಾಣ ಬಿಡಬೇಕಾಗುತ್ತದೆ ಮಗನೇ, ಎಚ್ಚರ.
ಪ್ರಾಣ? ನಿನ್ನಂಥ ಎಷ್ಟು ಜನರು ಪ್ರಾಣ ತೆಗೆದಿರುವ ನನಗೆ ಪ್ರಾಣದ ಭಯವೇ? ಜಾನಿ, ಬದುಕು ಆಸೆ ನಿನಗಿಲ್ಲ.
ಲೇ ದೇಸಾಯಿ ಸಾಕಿದ ಬೆಳೆಸಿದ ನಾಯಿ, ಆ ರಾಮ ಬಿಟ್ಟ ಬಾಣ ತಪ್ಪಿರಬಹುದು, ಆದರೆ ನಾನಿಟ್ಟ ಗುರಿ ಯಾವತ್ತು ತಪ್ಪಿಲ್ಲ, ತಪ್ಪೋದು ಸಾಧ್ಯವೇ ಇಲ್ಲ. ನಿನಗೊಂದು ಕೊನೆಯ ಅವಕಾಶ ಕೊಡುತ್ತೇನೆ, ಓಡಿ ಹೋಗಿ ನಿನ್ನ ಪ್ರಾಣ ಉಳಿಸಿಕೋ, ಇಲ್ಲವಾದರೆ
ಇವನ ಕೈಯಿಂದ ಸಾಯುವ ಬದಲು ಇಲ್ಲಿಂದ ಹೋಗುವುದೇ ಒಳ್ಳೆಯದು. ಆಯ್ತು ಸರ್.
ಹೋಗು ಜಾನಿ, ಹೋಗು. ಆ ನಿನ್ನ ದುಷ್ಟ ದೇಸಾಯಿಗೆ ಹೇಳು, ಯಾರೋ ದಾರಿಯಲ್ಲಿ ನನ್ನ ಹಣ ದೋಚಿದ್ರು ಅಂತ. <laughs> ಪಾಪ ಅವನಿಗೇನು ಗೊತ್ತು ನನ್ನ ಕುತಂತ್ರದ ಕಪಿಮುಷ್ಟಿ. ಹೋಗದಿದ್ದರೆ ನೀಡುತ್ತಿದ್ದೆ ನಿನ್ನ ಪ್ರಾಣಕ್ಕೆ ಮುಕ್ತಿ. ಓಹೋ Kamini, hello Kamini, how are you? ಓಹೋ Kamini, hello Kamini, how are you?
I am fine. ನೀವು ಹೇಗಿದ್ದೀರಾ?
First class Kamini, first class. ಆದರೆ
ಏನ್ರಿ ಅದು ಆದ್ರೆ ಅಂತ ಹೇಳ್ತಾ ಇದ್ದೀರಲ್ಲ?
ನಿನ್ನ ಚಿಂತೆಯಲ್ಲಿ ಸರಿಯಾಗಿ ಊಟನೇ ಸೇರುತ್ತಿಲ್ಲ ಚಿನ್ನ.
ನನಗೂ ಕೂಡ ಹಾಗೆ ಆಗಿದೆ ಕಾಳಿಂಗ. ನನಗ್ ಮಾತ್ರ ನಿಮ್ದೇ ಚಿಂತೆ. ಯಾವಾಗ ನಿಮ್ಮ ಹಕ್ಕಿಯಾಗಿ ಹಾರ್ ಬಂದು ನಿಮಗೂಡಿಸಿರ್ತಾಳೆ ಈ ಕಾಮ ತುಂಬಿದ ಕಾಮಿನಿ.
ಆದಷ್ಟು ಬೇಗ ಬಾ ಕಾಮಿನಿ.
ಆಯ್ತು ಕಾಳಿಂಗ, ಬೇಗ ಬರ್ತೀನಿ. ಬಾಯ್.
ಓಕೆ ಬಾಯ್. ಬಾ ಕಾಮಿನಿ ಬಾ. ನಿನ್ನ ದೇಹದ ರುಚಿ ನೋಡಿ ತುಂಬಾ ದಿನಗಳಾದವು. ದುಂಬಿ ಹೊಂಚು ಹಾಕಿ ಮಕರಂದ ಹೀರಿದ ಹಾಗೆ ನೀನು ಬಂದ ತಕ್ಷಣವೇ ನಿನ್ನ ಮೈ ರುಚಿ ನೋಡುವೆ. <laughs>